ಈ ಸಾರಿನೂ ಕೂಡ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ govinda karajola ಅವರು ಗೆಲ್ತಾರಂತ ವಿಶ್ವಾಸ ಇದೆ. ನಮ್ಮ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಒಳ್ಳೆ ನೆಲೆ ಇದೆ. ಅಪ್ರತಿಮ ಕಾರ್ಯಕರ್ತರು, ಯಾವುದೇ ಫಲಾಪೇಕ್ಷೆಗೆ ಆಸೆ ಪಡದೆ ಸನ್ಮಾನ್ಯ ಮೋದಿಯವ್ರ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಲೋಕಸಭಾ ಕ್ಷೇತ್ರ 28ಕ್ಕೆ 28 ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ.
ಮತ್ತೊಮ್ಮೆ ಮೋದಿಜಿ ಗೆಲ್ಲಿಸ್ಬೇಕು, ಮತ್ತೊಮ್ಮೆ ಮೋದಿನೇ ನಮಗೆ ಗ್ಯಾರಂಟಿ. ನಮ್ಮ ದೇಶ ಸುರಕ್ಷಿತವಾಗಿರಬೇಕು ಅಂದರೆ ಮೋದಿ ಗೆಲ್ಲಿಸ್ಬೇಕು. ಮೋದಿ ಮಾಡಿರ್ತಕ್ಕಂಥ ಯೋಜನೆಗಳು ಭಾಳ ಇದ್ದಾವೆ.
ನಮ್ಮ ಪಕ್ಷದ ಹಿರಿಯರ ಮುಖಂಡರಾದಂಥ ಮಲ್ಲಿಕಾರ್ಜುನವರು, ನಮ್ಮ ಪಕ್ಷ ಮಂಡಲ ಅಧ್ಯಕ್ಷರಾದಂಥ ಸಿದ್ದೇಶ್ ಅವರು ಮತ್ತು ನಮ್ಮ ಪುರಸಭೆ ಹಿರಿಯ ಸದಸ್ಯರಾದಂಥ ಮುರುಗೇಶ್ ಅವರು ಹಾಗೂ ತಮ್ಮ ಎಲ್ಲರಿಗೂ ಕೂಡ ಈ ಸಂದರ್ಭ ಸ್ವಾಗತ ಮಾಡಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಕಳೆದ 3 ಚುನಾವಣೆಗಳಲ್ಲಿ ನಮ್ಮ ಚಿತ್ರದುರ್ಗ ಪಾರ್ಲಿಮೆಂಟ್ಗೆ ನಾವು ಅತಿ ಹೆಚ್ಚು ಮತ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಹೊಳಲ್ಕೆರೆ ಕ್ಷೇತ್ರ. ಹಾಗಾಗಿ ಈ ಸಾರಿನೂ ಕೂಡ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ govinda karajola ಅವರು ಗೆಲ್ತಾರಂತ ವಿಶ್ವಾಸ ಇದೆ. ಬೇರೆ ಕಡೆ ಏನಿದೆ ನನಗೆ ಗೊತ್ತಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಒಳ್ಳೆ ನೆಲೆ ಇದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಭಾಳ ಅಪ್ರತಿಮ ಕಾರ್ಯಕರ್ತರು, ಯಾವುದೇ ಫಲಾಪೇಕ್ಷೆಗೆ ಆಸೆ ಪಡದೆ ಪಕ್ಷದ ಹಿತದೃಷ್ಟಿಯಿಂದ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಾವು ಮಾಡಿ ಸುಮಾರು 20 ವರ್ಷದಿಂದ ನಾನು ನಡ್ಕೊಂಡಿರ್ತಕ್ಕಂಥ ರೀತಿ ನೀತಿಗಳನ್ನು ಗಮನಿಸಿ ನಮ್ಮ ಪಕ್ಷಕ್ಕೂ ಮತ್ತು ನಮಗೆ ಭಾಳ ಹೆಚ್ಚು ಬೆಲೆ ಕೊಡ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ನಮ್ಮ ಪಕ್ಷ ಚೆನ್ನಾಗಿ ಮತವನ್ನು ಕೊಡ್ತಕ್ಕಂಥ ಕೆಲಸ ಆಗುತ್ತೆ.
ಸರ್, ಈಗ ಸರ್, ಆಲ್ರೆಡಿ ಈಗ ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳಿಗೋಸ್ಕರ ರಾಜ್ಯ ಸರ್ಕಾರ ಕೂಡ ಕಾಂಗ್ರೆಸ್ ಬಂದಿದೆ. ಈಗ 5 ಗ್ಯಾರಂಟಿಗಳು ಕೂಡ ನಾವು ಅನುಷ್ಠಾನ ತಂದಿದ್ದೀವಿ. ಸೊ 28ಕ್ಕೆ 28 ಗೆಲ್ತೀವಿ ಅಂತ ಹೇಳ್ತಿದ್ದಾರೆ.
ಅವರು ಭ್ರಮೆನಲ್ಲಿರೋದು ಎಲ್ಲರಿಗೂ ಗೊತ್ತಿದೆ. 6.5 ಕೋಟಿ ಜನ ಕಾಂಗ್ರೆಸ್ನವರು 136 ಸೀಟ್ ಗೆದ್ದಿದ್ವಿ ಅಂತೇಳಿ ನೀವು ಭ್ರಮೆನಲ್ಲಿದ್ದರು. ಲೋಕಸಭೆ ಚುನಾವಣೆಯಲ್ಲಿ ಕೂಡ ನಾವು ಗೆಲ್ತು ಅಂತಕ್ಕಂಥ ಭ್ರಮೆನಲ್ಲಿ ಇರ್ತಕ್ಕಂಥದ್ದು ಸಹಜವಾದಂಥ ವಿಚಾರ ನಾವು ಕೇಳಿದ್ದು. ಅದು ಜನ ಈ ದೇಶದ ಬಗ್ಗೆ, ಭದ್ರತೆ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ, ನಮ್ಮ ರಾಷ್ಟ್ರದ ರಾಷ್ಟ್ರ ಯಾವ ಮಟ್ಟಕ್ಕೆ ಈ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿದೆ ಅಂತಕ್ಕಂಥದ್ದನ್ನು ಸನ್ಮಾನ್ಯ ಮೋದಿಯವರು ನೋಡ್ತಕ್ಕಂಥ ಜನರು ಕೂಡ ಬುದ್ಧಿವಂತರು ಭಾಳ ಜನ ಇದ್ದಾರೆ.
ನಿಮಿಷ ಮಾಡ್ತೀನಿ, ಒಂದು ನಿಮಿಷ ಮಾಡ್ತೀನಿ.
ಹಿಂದೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಅನ್ಎಜುಕೇಟೆಡ್ ಸಂಖ್ಯೆ ಕಡಿಮೆ ಇತ್ತು. ಆವಾಗ ಕೇವಲ 35-36% ಇತ್ತು. ಆವತ್ತಿನ ಕಾಲದಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಮತ ಕೊಡ್ತಕ್ಕಂಥದ್ದು ನಾವು ಗಮನಿಸಿದ್ವಿ. ಇವತ್ತು ಪ್ರಜ್ಞಾವಂತ ಜನ ಇದ್ದಾರೆ. 100ಕ್ಕೆ 100ರಷ್ಟು ಶಿಕ್ಷಣ ಪಡೆದಿರ್ತಕ್ಕಂಥ, ದೇಶದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ, ದೇಶದ ಡೆವಲಪ್ಮೆಂಟ್ ನೋಡ್ತಕ್ಕಂಥ, ನಮ್ಮ ರಾಷ್ಟ್ರ ಇವತ್ತು ಯಾವ ಕಡೆ ಸಾಗ್ತಾ ಇದೆ ಅನ್ನತಕ್ಕಂಥದ್ದು ಕೂಡ ಗಮನಿಸ್ತಕ್ಕಂಥ ಜನ ಇರೋದ್ರಿಂದ ಸನ್ಮಾನ್ಯ ಮೋದಿಯವ್ರ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಲೋಕಸಭಾ ಕ್ಷೇತ್ರ 28ಕ್ಕೆ 28 ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ, ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ ಅಂತ ನಾನು ಹೇಳೋಕ್ಕಿದ್ದೆ.
ಸರ್, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಹೊಳಲ್ಕೆರೆ ಒಂದು ಬಿಟ್ಟರೆ ಇನ್ನೆಲ್ಲ ಕಾಂಗ್ರೆಸ್ ಪಾಲಾಗಿದೆ. ಇದರಲ್ಲಿ ಯಾವ ರೀತಿ ನಮ್ಮ ಗೆಲುವು ಸಾಧಿಸ್ಬೋದು ಸರ್?
7ಕ್ಕೆ 8ಕ್ಕೆ 7 ಕಾಂಗ್ರೆಸ್ MLAಗಳಿದ್ದರು.
ಹೌದು.
ಇಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ದಿರ್ತಕ್ಕಂಥದ್ದು. ಆದರೆ ಸಾರ್ವಜನಿಕರು ಹಿತದೃಷ್ಟಿ ಏನಿದೆ ಅಂದರೆ, ಈ ದೇಶದಲ್ಲಿ ಸುಭದ್ರತೆಯಿಂದ ಕೆಲಸ ಮಾಡಬೇಕು, ದೇಶ ಆಳಬೇಕಾದ್ರೆ ಭದ್ರತೆ ಇರ್ತಕ್ಕಂಥ ಜವಾಬ್ದಾರಿ ಸರ್ಕಾರ ಬೇಕು. ಅದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷ ಗೆಲ್ಲಿಸಿದ್ರೆ ಸನ್ಮಾನ್ಯ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ ಅಂತಕ್ಕಂಥ ಮನಸ್ಸಿಟ್ಟು ಮತವನ್ನು ಕೊಡ್ತಕ್ಕಂಥ ಕೆಲಸ ಆಗುತ್ತೆ. ಒಂದು ಭಾಗದಲ್ಲಿ ತಾವು ಹೇಳೋದು ಸರಿ ಇರ್ಬೋದು, ಆದರೆ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರೆ ಒಳ್ಳೆಯದು, ಸ್ಥಳೀಯರು ಕೊಡಬೇಕು, ಹೊರ್ಗಡೆಯವ್ರು ಕೊಡಬೇಕು ಅಂತ ತೀರ್ಮಾನ ಮಾಡೋದು ನಮ್ಮ ರಾಷ್ಟ್ರೀಯ ಪಕ್ಷ. ಆ ರೀತಿ ತೀರ್ಮಾನ ಮಾಡಿದಾಗ ನಾವು ಅದಕ್ಕೆ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡ್ತಕ್ಕಂಥ ಸಮಂಜಸ ಅಲ್ಲ. ಇವತ್ತು ಯಾರೇ ಅಭ್ಯರ್ಥಿ ಬಂದಿದ್ದರೂ ಕೂಡ ಅವ್ರು ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ.
ಸರ್, ಈಚ್ ಟರ್ಮ್ ಕ್ಯಾಂಡಿಡೇಟ್ ಬದಲಾವಣೆ ಆಗ್ತಿದೆಯಲ್ಲ ಸರ್, ಏನಕ್ಕೆ ಅಂತ? ಎಕ್ಸಾಂಪಲ್, ಲಾಸ್ಟ್ ಟರ್ಮ್ ನಾರಾಯಣ ಸ್ವಾಮಿ, ಈ ಟೈಮು ಇವ್ರು ಬಂದಿದ್ದಾರೆ. ಆ ಥರ ಗೆದ್ದವ್ರನ್ನ ಮತ್ತೆ ಕೊಡ್ತಿಲ್ಲ.
ನೀವು ಹೇಳಿದ ಒಳ್ಳೆ ಪಾಯಿಂಟ್ ಇದೆ. 95, 96ರಲ್ಲಿ ಹೊರಗಡೆಯಿಂದ ಬಂದ ಕೋದಂಡರಾಮಯ್ಯನವರು ಗೆದ್ದರು.
ಕರೆಕ್ಟ್.
ಅವರು 99ಕ್ಕೆ ಸೋತರು.
ಹ್ಞೂ.
99ರಲ್ಲಿ ಶಶಿಕುಮಾರ್ ಅಂತ ಸಿನಿಮಾ ಆ್ಯಕ್ಟ್ರೆಸ್ ಆಗಿ ಬಂದಿದ್ದ, ಅವನು ಹೊರಗಡೆಯವನು.
ಎಸ್.
ಅವನು 2014ಕ್ಕೆ, 2009ಕ್ಕೆ ಅವನು ಔಟ್ ಆದ.
ಹೌದು.
2009ಕ್ಕೆ ಅಮೇರಿಕದಿಂದ ಜನಾರ್ದನ್ ಸ್ವಾಮಿ ಬಂದ, ಅವನು ಗೆದ್ದ.
ಜನಾರ್ದನ್. Yes sir.
2014 ಚುನಾವಣೆಗೆ ಅವನು ಔಟ್ ಆದ.
ಎಸ್.
2014ರಲ್ಲಿ ಮೂಡಿಗೆರೆ ಚಿಕ್ಕಮಗಳೂರಿನ ಕಡೆಯಿಂದ ಅವನು ಚಂದ್ರಪ್ಪ ಅಂತ ಬಂದ, ಅವನ ಪರ್ಫಾರ್ಮೆನ್ಸ್ ಸರಿಯಿಲ್ಲ ಅಂತ 2019ರಲ್ಲಿ ಸೋಲಿಸಿದ್ರು.
ಹೌದು. ಕರೆಕ್ಟ್.
ಇವತ್ತು 2019ರಲ್ಲಿ ಬಂದಂಥ ನಾರಾಯಣ ಸ್ವಾಮಿ ಸ್ವಇಚ್ಛೆಯಿಂದ ನಿರ್ಗಮಿಸಿದರು.
ಓಕೆ
ಅವರು ಸೋಲಿಸಿಲ್ಲ, ಜನ ಏನು ತೀರ್ಮಾನ ಮಾಡ್ತಿದ್ರು ಗೊತ್ತಿಲ್ಲ.
ಓಕೆ.
ಸ್ವಇಚ್ಛೆಯಿಂದ ಇಲ್ಲಿನ ವಾತಾವರಣ ತಿಳ್ಕೊಂಡು ನಮ್ಮ ಹೊರಗಡೆ ಸೋಲಿಸ್ತಾರಂತ ಭಯದಿಂದ ಹೋಗಿರ್ಬೋದು. ಇವತ್ತಿನ ವಾತಾವರಣನೇ ಬೇರೆ, ಆವತ್ತಿನ ವಾತಾವರಣನೇ ಬೇರೆ. ಇವತ್ತು ಗೆಲ್ತಕ್ಕಂಥ govinda karajola ಮುಂದೆ ಚೆನ್ನಾಗಿ ಕೆಲಸ ಮಾಡ್ಬೋದು, ಮಾಡಿದ್ರೆ ಅವ್ರ ಹೆಸರು ಉಳಿಸ್ಕೊಳ್ತಾರೆ. ಇದು ಇವತ್ತಿನ ಒಂದು 6 ಚುನಾವಣೆಯಲ್ಲಿ ಎಲ್ಲರೂ ಕೂಡ ಹೊರಗಡೆಯವರು ಬಂದರು, ಹೊರಗಡೆ ಒಂದೇ ಸಾರಿಗೆ ಎಲ್ಲರೂ ಔಟ್ ಆದರು.
BJP ಬಗ್ಗೆ ಒಲವು ತೋರಿಸೇ ತೋರಿಸ್ತಾರೆ. ನಮ್ಮದು ಹೊಳಲ್ಕೆರೆ ಮೀಸಲು ಕ್ಷೇತ್ರ. ಹೊಳಲ್ಕೆರೆ ಮೀಸಲು ಕ್ಷೇತ್ರದಲ್ಲಿ ನಮ್ಮದು ಭದ್ರಕೋಟೆ, BJP ಭದ್ರಕೋಟೆ. ಮೇಲಾಗಿ ಮೋದಿಜಿಯವರು ನೋಡ್ತಾರೆ. ಮೋದಿಜಿಯವರೇ ಮತ್ತೊಮ್ಮೆ ಮೋದಿಜಿ ಗೆಲ್ಲಿಸ್ಬೇಕು, ಮತ್ತೊಮ್ಮೆ ಮೋದಿನೇ ನಮಗೆ ಗ್ಯಾರಂಟಿ. ಸುರಕ್ಷಿತವಾಗಿ ನಮ್ಮ ದೇಶ ಸುರಕ್ಷಿತವಾಗಿರಬೇಕು ಅಂದರೆ ಮೋದಿ ಗೆಲ್ಲಿಸ್ಬೇಕು. ಮೋದಿ ಮಾಡಿರ್ತಕ್ಕಂಥ ಯೋಜನೆಗಳು ಭಾಳ ಇದ್ದಾವೆ. ಇವತ್ತು ಯುದ್ಧ ನಡೆದಾಗ, ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಡೆದಾಗ ಯಾವ ಹಿಂದಿನ ಕಾಲದಲ್ಲೂ ನೋಡಿದರು ಯಾರೂ ಆ ಥರ ಒಂದು 6 ಗಂಟೆ ಕಾಲ ಯುದ್ಧ ನಿಲ್ಲಿಸಿ ನಮ್ಮ ಭಾರತೀಯರನ್ನ ವಿದ್ಯಾರ್ಥಿನ ತಂದು ಭಾರತಕ್ಕೆ ಸುರಕ್ಷಿತವಾಗಿ ಬಿಟ್ಟರು. ಅಂಥದನ್ನೆಲ್ಲ ಜನ ನೋಡೇ ನೋಡ್ತಾರೆ. ಹಂಗಾಗಿ ಇವತ್ತು ಗ್ಯಾರಂಟಿಗೆ ಬೆಲೆ ಇಲ್ಲ, ಮೋದಿಗೆ ಬೆಲೆ ಇದೆ. ದೇಶ ಸುರಕ್ಷಿತವಾಗಿರಬೇಕು, ನಮ್ಮ ದೇಶ ಆಡಳಿತ ಚುಕ್ಕಾಣಿ ಒಳ್ಳೆ ನಡೆಸ್ಕೊಂಬಂದಿರೋದು 10 ವರ್ಷದ ಕಾಲ ನಮ್ಮ ಈಗ 3ನೇ ಸ್ಥಾನಕ್ಕೆ ಬಂದಿದೆ. ಅದನ್ನೆಲ್ಲ ಜನ ನೋಡ್ತಾರೆ. ನೋಡಿ ಮೋದಿಗೆ ಓಟ್ ಕೊಡೋದಂತೂ ನಿಶ್ಚಿತ ಮಾಡಿದ್ದಾರೆ ಜನಗಳು, ಮತದಾರರು.
ಹಾಗಾದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ BJPಯ ಕೊಡುಗೆ ಏನು ಸರ್?
BJP ಕೊಡುಗೆ ಭಾಳ ಇದೆಯಲ್ಲ ಚಿತ್ರದುರ್ಗ ಜಿಲ್ಲೆಯಲ್ಲಿ, ಯಾಕಿಲ್ಲ? ನಮ್ಮ ತಾಲೂಕೇ ನೋಡಿ ಎಷ್ಟಿದೆ ನಮ್ಮ ತಾಲೂಕು ಅಭಿವೃದ್ಧಿ. ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಈಗ ಉದಾಹರಣೆ ಒಂದೇ ಒಂದು, ನೀವು ಬಂದಿರತಕ್ಕಂಥ ರೋಡು ಹೇಗಿದೆ ನೋಡಿ, ಬೆಂಗಳೂರಲ್ಲಿದೆ ಆ ಥರ ರೋಡಿದೆ ನಮ್ಮಲ್ಲಿ. ಇನ್ನೂ ರಸ್ತೆ ರಾಜ ಅಂತ ಹೇಳಿ ಅವರಿಗೆ ಬಿರುದೇ ಕೊಟ್ಟಿದ್ದಾರೆ.
ರಸ್ತೆ ರಾಜ ಅಂತಾನೆ ಅಂತಾರೆ ಸರ್.
ಜನ ಕೊಟ್ಟಿರೋದು ಬಿರುದು, ಮತದಾರರು ಕೊಟ್ಟಿರೋದು ಬಿರುದು, ಅವ್ರು ತೊಗೊಂಡಿರೋದಲ್ಲ. ಜನ ನಮ್ಮ ಹೊಳಲ್ಕೆರೆಯ ಮತದಾರರು ನಮ್ಮ ಶಾಸಕರು ಕೊಟ್ಟಿರ್ತಕ್ಕಂಥ ಬಿರುದು ಅದು ರಸ್ತೆ ರಾಜ ಅಂತೇಳಿ. ಯಾರೇ ಬೇರೆ ಕೊಟ್ಟಿಲ್ಲ, ಮತದಾರರು ಕೊಟ್ಟಿರ್ತಕ್ಕಂಥದ್ದು.
ಶಾಸಕರು ಮಾಡಿದಂಥ ಕೆಲಸಗಳು ಕೈ ಹಿಡಿಯುತ್ತೆ ಅಂತ ತಾವೇ ಹೇಳ್ತಾ ಇದ್ದೀರಾ.
ನಮ್ದು ಯಾವಾಗಲೂ ಕೈ ಹಿಡ್ದೇ ಹಿಡ್ದಿದೆ. ಹಿಂದೆ ಆದರೂ ನಮ್ಮ ಶಾಸಕರಿಗೆ ಕೈ ಹಿಡ್ದಿದೆ.
ಓಕೆ.
ಅಚ್ಚ ಹೋದ ಸಲಿನೂ ನಾವು ಕೈ ಹಿಡ್ದಿದೆ, 40,000 ಓಟ್ನಲ್ಲಿ ಗೆದ್ದಿದ್ದೀವಿ. ಮೊನ್ನೆ ಈ ಗ್ಯಾರಂಟಿ ಅದು ಇದು ಅನ್ನೋದ್ರಲ್ಲೂ ನಾವು ಗೆದ್ದಿದ್ದೀವಿ. ಇಡೀ ಚಿತ್ರದುರ್ಗ ಇದರಲ್ಲಿ ನಾವು ಒಬ್ಬರೇ ಗೆದ್ದಿದ್ದೀವಿ. ನಮ್ಮ ಕೈ ಹಿಡ್ದಿದ್ದಾರೆ ಮತದಾರರು.
ಸಿದ್ದರಾಮಯ್ಯ ಅವರು ಹೇಳ್ತಾರೆ ಅಚ್ಚೇ ದಿನ ಅಚ್ಚೇ ದಿನ ಅಂತ ಕೇಂದ್ರ ಸರ್ಕಾರ ಹೇಳ್ತಾರೆ, ಎಲ್ಲ ಅಚ್ಚೇ ದಿನ ಬಂದಿದೆ ಅಂತ ಕೇಳ್ತಾರೆ.
ತೋರಿಸ್ತಾರೆ ಅದು ಮುಂದೆ.
ಅವರೊಬ್ಬರು ಬಿಟ್ಟರೆ ಇನ್ನೆಲ್ಲರಿಗೂ ಬರ್ತದೆ.
ಬೇರೆ ಯಾರು ಎಲ್ಲರೂ ಹೇಳ್ತಾರಲ್ಲ, ಅವರೊಬ್ಬರು ಬಿಟ್ಟರೆ ಬೇರೆ ಅವ್ರದ್ದು ಏನಿದೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏನಿದೆ ಅವ್ರದ್ದು? ಸಿದ್ದರಾಮಯ್ಯ ಕೊಡುಗೆ ಏನಿದೆ? ಈಗ 9-10 ತಿಂಗಳು ಅವ್ರು ಆಡಳಿತ ಬಂತಾರಲ್ಲ, ಸಿದ್ದರಾಮಯ್ಯ ಸರ್ಕಾರ ಬಂತು, ಏನು ಮಾಡ್ತಿದ್ದಾರೆ ಅವರು? ಯಾವ ಇದರಲ್ಲಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ನಡೀತಿದೆ? ಯಾರು ಒಬ್ಬ ಶಾಸಕರು ಹೇಳಿ ನೋಡೋಣ. ಅವ್ರಿಗೆ ಚೆನ್ನಾಗಿ ಪಾಠ ಕಲಿಸ್ತಾರೆ. ಈಗ ಲೋಕಸಭೆ ಎಲೆಕ್ಷನ್ನಲ್ಲಿ ಏನು 5 ಗ್ಯಾರಂಟಿ 5 ಗ್ಯಾರಂಟಿ ಅಂತೇಳಿ ಅವರು ಹೇಳ್ತಾರಲ್ಲ, ಅದು ಅವ್ರಿಗೆ ತಿರುಮುಳ್ಳಾಗುತ್ತೆ ನೋಡೋದು.
ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರ ಎಷ್ಟು ಲೀಡ್ ಬರುತ್ತೆ ಸರ್?
ನಮ್ಮದ್ರೆ 30,000 ರಿಂದ 40,000 ಲೀಡ್ ಕೊಡ್ತೀವಿ ನಾವು.